My darling dear, you're never here. When I'm in pain, you hide and disappear. Like shadows in the atmosphere, charting the stratosphere. Yeah. I prayed for you and kept you near.
Hi guys, welcome back to my channel. ನೀವು ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ಹಾಯ್, ನನ್ನ ಹೆಸರು ಪ್ರಕೃತಿ, ನಿಮ್ಗೆಲ್ರಿಗೂ ನನ್ನ ಚಾನಲ್ಗೆ ಸ್ವಾಗತ. ಸೊ ಇವತ್ತು ನಾನು ನನ್ನ ದೊಡ್ಡಪ್ಪನ ಮನೆಯಲ್ಲಿದ್ದೇನೆ. ಇದು ದೊಡ್ಡಪ್ಪನ ಮನೆ. ಹಾಯ್ ದೊಡ್ಡಪ್ಪ.
Hi.
Hi Prateek. Hi hi. ಇವರು ದೊಡ್ಡ ಮನೆ, ಆಲ್ರೆಡಿ ಇವರನ್ನು ನೋಡಿರ್ತೀರಾ ಲಾಸ್ಟ್ ವಿಡಿಯೋದಲ್ಲಿ. ಹಾಯ್ ದೊಡ್ಡಮ್ಮ.
ಹಾಯ್ ಪ್ರಕೃತಿ.
ಹಾಯ್ ಮಾನಸತ್ತಿಗೆ.
ಹಾಯ್.
ಸೊ ಈಗ ನಾವು ಅಜ್ಜನ ಮನೆಗೆ ಹೋಗುದು. Bye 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 bye.
Bye bye.
Bye.
So guys, ಈಗ ನಾವು ಅಜ್ಜನ ಮನೆಗೆ ಹೋಗ್ತಾ ಇದ್ದೇವೆ. ನಿನ್ನೆ ಸಂಜೆ ನಾವು ದೊಡ್ಡಮ್ಮನ ಬಿಡ್ಲಿಕ್ಕಂತ ದೊಡ್ಡಪ್ಪನ ಮನೆಗೆ ಬಂದದ್ದು. ಸೊ ಇವತ್ತು ಸಂಡೇ, ಸೊ ನಾವು ಅಜ್ಜನ ಮನೆಗೆ ಹೋಗಿ ಹೋಗುವ ಅಂತ.
ಎನ್ನ ಮುಖ ತೋರಿಸ.
ಸೊ ಇವತ್ತು ಅಜ್ಜನ ಮನೆಗೆ ನಾನು, ಅಣ್ಣ, ಅಮ್ಮ, ದೊಡ್ಡಪ್ಪ, ಅಪ್ಪ. ಸೊ ಹೋಗುದು. ಇದು ನಾನು ಹುಟ್ಟಿದ ಆಸ್ಪತ್ರೆ. ಸೊ ಹಾಗೆ ಅಜ್ಜನ ಮನೆಗೆ ಹೋಗುವ ದಾರಿಯಲ್ಲಿ ನಮ್ಗೆ ಅಮ್ಮನ ಶಾಲೆ ಕಾಣ್ಲಿಕ್ಕೆ ಸಿಕ್ಕಿತು. ಅಮ್ಮನ ಶಾಲೆ ಅಂದ್ರೆ ಅಮ್ಮ ಒಂದರಿಂದ ಹತ್ತನೇ ಕ್ಲಾಸ್ ತನಕ ಕಲ್ತಂತ ಶಾಲೆ, ಶ್ರೀ ಸತ್ಯನಾರಾಯಣ ಹೈಸ್ಕೂಲ್ ಪೆರ್ಲಾ ಅಂತ ಅವರ ಶಾಲೆಯ ಹೆಸರು. ಹಾಗೆ ಇದು ನನ್ನ ಅಮ್ಮನ ಅಪ್ಪ ಅಂದ್ರೆ ನನ್ನ ಅಜ್ಜ ಇಲ್ಲಿ ಮಾಸ್ಟರ್ ಆಗಿದ್ರು. ಹಾಗೆ ಇಲ್ಲಿ ಒಂದು ಮಂದಿರ ಕಾಣ್ತದೆ. ಮಂದಿರದಲ್ಲಿ ಕಂಟೆ ಬಡ್ದು ಡೈಲಿ ಸ್ಕೂಲಿಗೆ ಹೋಗ್ತಿದ್ದೆ. ಹಾಗೆ ಸ್ವಲ್ಪ ಬೇಗ ಬಂದು ಮಂದಿರದ ಜಗಲಿಯಲ್ಲಿ ಆಟ ಆಡ್ತಾ ಇದ್ದೆ. ಕಲ್ಲಾಟ, ಕುಂಟುಬಿಲ್ಲೆ ಈ ತರ ಎಲ್ಲ ಆಟ ಆಡ್ತಾ ಇದ್ದೆ. ಹಾಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ರು, ಇದು ಅವರ ಪ್ರೈಮರಿ, ಅದು ಹೈಸ್ಕೂಲ್. ಹಾಗೆ ನಾವು ಅಮ್ಮ ಹೇಳೋದನ್ನು ಕೇಳ್ತಾ ಕೇಳ್ತಾ ಒಂದು ರೌಂಡ್ ಹಾಕಿ ಬಂದ್ವಿ. ಬರ್ಬೇಕಿದ್ರೆ ನಮ್ಗೆ ಅಲ್ಲಿ ಗೋಳಿ ಮರ ಸಿಕ್ಕಿತ್ತು. ಗೋಳಿ ಮರದ ಕೆಳಗೆ ಅಮ್ಮ ಜೋಕಾಲಿ ಆಟ ಆಡ್ತಾ ಇದ್ರು ಅಂತ ಸಹ ಕೂಡ ನಮ್ಗೆ ಹೇಳ್ತಾ ಇದ್ರು. ಸೊ ಹಾಗೆ ಇಲ್ಲಿಂದ ನಂತರ ನಾವು ಅಜ್ಜನ ಮನೆಗೆ ನಡೆದೆವು. ಸೊ ಗೈಸ್, ಅದು ನನ್ನ ಅಜ್ಜನ ಮನೆ ಗೇಟ್, ಅಲ್ಲಿ ಹೋಗ್ಲಿಕ್ಕೆ. ಸೊ ಇದು ಅಜ್ಜನ ಮನೆ. ಸೊ ಗೈಸ್, ಇದು ಮನೆ.
ಸೊ ಗೈಸ್, ಇದು ಅಜ್ಜನ ಮನೆ. ಸೊ ಈ ಅಜ್ಜನ ಮನೆದು full video, full home tour ಮತ್ತೆ ಜಗಲಿ ಟೂರ್ ನಾನು ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ತೋರಿಸ್ತೇನೆ. ಅದು ಇದರ ನೆಕ್ಸ್ಟ್ ವಿಡಿಯೋ. ಈಗ ಸದ್ಯಕ್ಕೆ ನಾವು ಅಜ್ಜನ ಮನೆ ತೋಟವನ್ನು ಎಕ್ಸ್ಪ್ಲೋರ್ ಮಾಡುವ.
ಸೊ ಇಲ್ಲಿ ನಾಲ್ಕೈದು ಕೆರೆ ಇತ್ತು. ಸೊ ಫಸ್ಟ್ ಕೆರೆ ಅಲ್ಲಿ ಬೇಕು, which we will go in a second. ಅದಕ್ಕಿಂತ ಮೊದಲು ಎಷ್ಟು ಇಲ್ಲಿ ಇತ್ತು ಮಾರ್ರೆ, ಇಲ್ಲಿ ಅದು ನನಗೆ ಕೂಡ ಗೊತ್ತಿಲ್ಲ. ಸೊ ಆದರೆ ಹಾವು ಕೆರೆ ಹಾವು ಮೋಸ್ಟ್ಲಿ ಅಥವಾ ಪಾಯ್ಸನಸ್ ಗೊತ್ತಿಲ್ಲ. ಆದರೆ ಅದಕ್ಕೆ ಕೂಡ ನಮ್ಮ ಹೆದರಿಕೆ ಇರುತ್ತೆ, ನಮ್ಮನ್ನು ಕಂಡ ಕೂಡಲೇ ಹೆದರಿ ಓಡಿ.
ಎಷ್ಟು ಕೋಲ್ಡ್ ಉಂಟು ಗೊತ್ತುಂಟ ಗೈಸ್ ನೀರು.
ಸಿ ಸೊ ಇದೊಂದು ಆಗ ಬಂದ ಏರಿಯಾ. ಅಲ್ಲಿ ಹೋದರೆ ಕೆರೆ ನಂಬರ್ ಟೂ, ಕೆರೆ ನಂಬರ್ ಒನ್ ಆ್ಯಂಡ್ ಈಗ ಕೆರೆ ನಂಬರ್ ತ್ರೀಗೆ ನಮ್ಮ ಪಯಣ.
ಅದಕ್ಕಿಂತ ಮೊದಲು ಅಲ್ಲಿ ಒಂದು ಮನೆ ಉಂಟು, ಅದನ್ನು ಸಹ ನೋಡುವ. ಬಟ್ ಅದು ಲಾಕ್ಡ್, ಹೊರಗಿಂದ ನೋಡ್ಬೋದು.
ಅದು ಲಾಕ್ಡ್ ಹೌಸ್, ಯಾಕಂದ್ರೆ ಆ ಮನೆ ಯಾರು ಸಹ ಇಲ್ಲ. ನಾವು ಚಿಕ್ಕಿರುವಾಗ ಅಲ್ಲಿ ಆಲ್ವೇಸ್ ಆಟ ಆಡ್ತಾ ಇದ್ವಿ. ಸೊ ಈಗ ಹೇಗಿದೆ ಗೊತ್ತಿಲ್ಲ. ಸೊ ನೋಡು. ಸೊ ನಾನಾಗ ಹೇಳಿದಾಗೆ ಇದು ಕೆರೆ ನಂಬರ್ ತ್ರೀ, ಇದು ಕೆರೆ ನಂಬರ್ ತ್ರೀ. ಆ್ಯಂಡ್ ಈಗ ನಾವಾಗ ಹೇಳಿದ ಮನೆ. ಸೊ ಆ ಮನೆಯನ್ನು ಸ್ವಲ್ಪ ಝೂಮ್ ಮಾಡಿ ಹೋಗುವ. ಈಗ ನಾನು ಝೂಮ್ ಮಾಡ್ತೇನೆ, ಆಗ ನೀವು ಅಲ್ಲಿ ಹೋಗ್ತೀರಿ.
ಸೊ ಗೈಸ್, ಇದು ಮನೆ ನಂಬರ್ ಟೂ. ಏ ಓಪನ್ ಇದ್ದ, ಓಪನ್ ಇದ್ದ, ಓಪನ್ ಇದ್ದ. ಗೈಸ್, ಇದು ಮನೆ ಒಳಗೆ
ಬೈ the way, ಅದೆಂತ ಇರ್ಬೋದು?
ಸಿಮೆಂಟ್.
ನಿಮಗೆ ಸಿಮೆಂಟ್
ಮತ್ತೆಂತ ಮತ್ತೆ ಅಲ್ಲಲ್ಲ, ಮತ್ತೆ
ಸಿಮೆಂಟ್ ಅಲ್ಲ, ಅದು
ಸಿಮೆಂಟ್. ಅಪ್ಪು ಪ್ಯಾಚ್ ಹಾಕಿದೆ, patch.
ಇದು. So ನಾವು ಇದೇ ರೀತಿ ಇದೊಂದು ಲಾಸ್ಟ್ ಟೈಮ್ ಒಂದು ವ್ಲಾಗ್ ಮಾಡಿದ್ವಿ. ಆ vlog
Link in the description box below.
ನನ್ನ ಡೈಲಾಗ್ ನೀ ಹೇಳ್ತೈತಿ. ಸೊ ಇದು ಅದೇ ಮನೆಯಾಗೆ ಸ್ವಲ್ಪ ಇಲ್ಲ, ಸ್ವಲ್ಪ ಬೇರೆ ಉಂಟು.
ನಾವು ಇದು ಇದೇನಾಗ ಪ್ಯಾಚ್ ವರ್ಕ್ ಅಲ್ಲ,
ಇದು ಮಣ್ಣು.
ಅದೇ ಸೇಮ್ ಇದೆ ಇಲ್ಲಿವರೆಗೆ ಪೇಂಟ್. ಸೊ ಪ್ರಕೃತಿ ಹೇಳುದು ಇದು ಪ್ಯಾಚ್ ವರ್ಕ್ ಅಂತೆ. ನೀವೇ ಸಮ ನೋಡಿ ಯಾರು ವಿನ್ ಆದ ಆರ್ಗ್ಯುಮೆಂಟ್ ಅಂತ ನೀವೇ ಹೇಳಿ. ಇದು ಪ್ಯಾಚ್ ವರ್ಕ್ ಅಥವಾ
ಅದು ಅಲ್ಲಿ ಕತ್ತಲೆ ಉಂಟು, ಅದಕ್ಕೆ ಕಾಣ್ಲಿಲ್ಲ. ಲೈಟ್ ಹಾಕಿದ್ರೆ ಕಾಣ್ಬೋದು.
ಸ್ಪೆಕ್ಸ್ ಇರುದು ಯಾರು? ನಿಂಗೆ ನಂಗೆ ಯಾರು ಹೇಳಿದ್ದು ಕರೆಕ್ಟ್?
ನಿಂಗೆ
ನೀವೇ ನಾನು.
ನೀವೇ. ಇದು quick home tour guys, quick home tour. ಹೌದಿಲ್ಲ?
Shall we explore further?
ಹ್ಮ್,
ಇದು ಅಡಿಗೆ ಕೋಣೆ.
ಅದಲ್ಲಿಂದ
ಇಲ್ಲಿಗ ಇನ್ನೊಂದು ರೂಮ್ ಬಾಕಿ ಉಂಟು. ಯಾವ್ದಾಗಿರ್ಬೋದು ಗೆಸ್ ಮಾಡಿ.
ಅದು ಹೆರ
ಗೆಸ್ ಗೆಸ್
ಹೊರಗಿಂದ ಇನ್ನೊಂದು ರೂಮ್ ಬಾಕಿ ಇದ್ದು ಅದು ಇಲ್ಲಿಗೆ ಜಾಯ್ನ್ ಅಪ್. ಅದು ಅಟ್ಟ ಉಂಟು, ಅಟ್ಟಕ್ಕೆ ಹೋಗುವ.
ನಾನು ಅದು ಹೇಳಿದ್ದು ಬಂತು.
ಅಟ್ಟ ಇಲ್ಲಿ ಸಹ ಹಾಗೆ ಕೋಣೆ ಉಂಟು, ಬಟ್ ವಾಸ ಇಲ್ಲ, ಅದಕ್ಕೆ ಇದು ಕ್ಲೀನ್ ಇಲ್ಲ. ಇಲ್ಲದಿದ್ರೆ ಬೆಸ್ಟ್ ಹೌಸ್.
ಇಲ್ಲಿ ಫ್ಲಾಶ್ ಲೈಟ್
ನಿಲ್ಲು ನೋಡ್ತೇನೆ.
ಬಾವಲಿತ್ತು ನೋಡ್ರಿ.
ಬಾವಲಿಯ
ಹ್ಮ್ ಎರಡು ಬಾವಲಿತ್ತು, ಒಂದು ಇಲ್ಲಿ,
ಅದು ಬಲೆ ಅದಕ್ಕೆ. ಅಯ್ಯೋ ಅಪ್ಪು ಮಾರಿ, ಒಂದ್ ಈ ಎರಡಲ್ಲ ಸುಮಾರು ಇದ್ದು ನೋಡಲ್ಲಿ ಮೂರು ನೇತುಕೊಂಡು ಮೂರು ನಾಲ್ಕು.
ಎರಡೇ ಮಾರೆ ಇರಲಿ.
ಯೋ ಬೋ
ಯೋ, ಇಲ್ಲಿ ಎರಡಿತ್ತು.
ಅಲ್ಲಿ ಇದ್ದ
ಹ್ಮ್
ಭಯಂಕರ ಮಾರೆ. ಹೋಗುವ,
ಇವಳು ಬರ್ಲೇ ಇಲ್ಲ ಹೆದರಿಗೆ.
ನಾನು ಹೋಗುದಿಲ್ಲ ಅಲ್ಲೆಲ್ಲ, ಮತ್ತೆ ಕಚ್ಚಿದ್ರೆ ನಾನೇ.
ತಕ್ಕೋ ಇದು ಹಾಕಿತಲ್ಲ ಬಾಗಿಲು.
ಹಾ ಹಾಕು. ಅಲ್ಲಿ ಇನ್ನೊಂದು ಮನೆ ಉಂಟು.
ಉಲ್ಟಾ ಪ್ರತೀಕ್, ಉಲ್ಟಮ್ಮ. ಅಲ್ಲಿ ಇನ್ನೊಂದು ಮನೆ ಉಂಟು, ಅದು ನಮ್ಮ ಮನೆ ಅಲ್ಲ, ಬೇರೆ ಮನೆ. ಇದು ಸಹ ನಮ್ಮದು ಅಲ್ಲ. ಇಲ್ಲಿ ಅಲ್ಲಿ ಮೇಲೆ ಕಾಣ್ತುಂಟಲ್ಲ, ಅದು ಅಜ್ಜನ ಮನೆ. Separate home tour will be coming soon. ಅದು ಅಜ್ಜನ ಮನೆ ಮೇಲೆ. ಈಗ ಹೋಮ್ ಟೂರ್ ಮಾಡಿದ ಈ ಮನೆ. ನಾರ್ಮಲ್ ತೋಟ, ಅಡಿಕೆ ಮರಗಳು. ಪ್ರತೀಕ್ ಏಣಿ ಹತ್ತುತ್ತಾ ಇದ್ದಾನೆ. ಪ್ರತೀಕ್
ಶೇಕ್ ಹೌದು.
ಅಲ್ಲಿ ನನ್ನ ಅಜ್ಜ ಮತ್ತೆ ಅಪ್ಪ ಬರ್ತಾ ಇದ್ದಾರೆ. So I'll meet my family also.
ಹಾಂ, ದೊಡ್ಡದು ಇಷ್ಟು ದೊಡ್ಡದು. ಹಾಂ, ಬಂಗಾರನ್ನು ಹೇಳುವಾರ.
So ಇಲ್ಲಿ ಅಜ್ಜ ಕಾಳು ಮೆಣಸಿನ ಮೆಷಿನ್ ಅನ್ನು ನಮ್ಗೆ ತೋರಿಸ್ಲಿಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ.
ಇದು ಸುಡು ದಿವಸ ಇಷ್ಟೊಂದು ಮಾಡಿದಿಲ್ಲ.
ಅದ್ರ ಒಳ್ಳೆ ಆಗ್ತದ.
ಇದರಲ್ಲಿ ಹಾಕುದು ನೋಡು, ಎಂತ ಮಾಡಿಡ ಹಿಂಗೆ ಹಾಕಿರತ್ತೆ.
ಹಾ ಹಾ
ಹಿಂಗೆ ಹಾಕಿದಲ್ಲ, ಸಾಕು ಸಾಕು, ಹಂಗೆ ತುಂಬ ಹಾಕ್ತೀವಿ.
ಹ್ಮ್
ಹಾಂ, ಇದು ನೋಡಿ, ಇಲ್ಲಿಗೆ ಕಾಳಾಗಿ ಬಂತು.
ಹ್ಮ್ ಹ್ಮ್ ನಂತರ ಹಾಗೆ ಅಜ್ಜ ಅಜ್ಜಿ ಹತ್ರ ಎಲ್ಲ ಮಾತಾಡ್ಕೊಂಡು ಅದು ದಿನ ಸಂಜೆ ನಾವು ದೊಡ್ಡಪ್ಪನ ಮನೆಗೆ ರಿಟರ್ನ್ ಆದ್ವಿ. ಹಾಗೆ ಇದು ಮಾರ್ನಿಂಗ್ ನಾನು ಅಲ್ಲಿ ಸೈಕಲ್ ತುಳಿತಾ ಇದ್ದೆ. ಹಾಗೆ ದೊಡ್ಡಪ್ಪನ ಪುಳ್ಳಿ ನನ್ನ ನೋಡ್ತಾ ಇದ್ಲು. ಸೊ ಅಷ್ಟೇ ಗೈಸ್ ಇವತ್ತಿನ ವಿಡಿಯೋ. ನಾನು ನಿಮಗೆ ಸಿಗ್ತೇನೆ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ನಮಸ್ಕಾರ.
ಇಲ್ಲಿ ಬೇಡ.